Bigg Boss Kannada season ಹನ್ನೆರಡು ಸುದೀಪ್ ಅವರು ನಿರೂಪಣೆ ಮಾಡ್ತಾ ಇದ್ದಾರೆ. ಯಾರೆಲ್ಲ ಕಂಟೆಸ್ಟೆಂಟ್ಗಳು ಬರ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆ ಈಗಾಗಲೇ ಶುರುವಾಗಿದೆ. ಅನಿರುದ್ಧ್ ಜಾಟ್ಕರ್, ಪೃಥ್ವಿ ಭಟ್, ನಯನ ನಾಗರಾಜ್, ಮಡೆನೂರ್ ಮನು, ರೀಲ್ಸ್ ರೇಷ್ಮಾ, ಭೂಮಿಕಾ ಬಸವರಾಜ್ ಅವರು, ವರುಣ್ ಆರಾಧ್ಯ, ವರ್ಷ ಕಾವೇರಿ, ಟೆನ್ನಿಸ್ ಕೃಷ್ಣ, ಗಿಲ್ಲಿ ನಟ, ಶಿವರಾಜ್ ಕೆ ಆರ್ ಪೇಟ್, ಇನ್ನು ಡಾಕ್ಟರ್ ಬ್ರೋ ಅವರ ಹೆಸರು ಕೂಡ ಸುದ್ದಿಯಲ್ಲಿದೆ. ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ತಸ್ಮಿಯಾ ಬೇಗಂ. Bigg Boss Kannada ಸೀಸನ್ ಹನ್ನೆರಡು ಇನ್ನೇನು ಸ್ವಲ್ಪ ತಿಂಗಳಲ್ಲೇ ಶುರುವಾಗಲಿದೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ಬಗ್ಗೆ ಸಾಕಷ್ಟು ಚರ್ಚೆ ಶುರುವಾಗಿದೆ. ಈಗಾಗಲೇ ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ನೆಕ್ಸ್ಟ್ ಬಿಗ್ ಬಾಸ್ ಸುದೀಪ್ ಅವರು ನಿರೂಪಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಹಿಂದೆ ಇದೇ ವಿಚಾರದ ಬಗ್ಗೆ ಒಂದಷ್ಟು ವಿಡಿಯೋಸ್ಗಳು ಕೂಡ ಬಂದಿತ್ತು, ಜೊತೆಗೆ ಜನರ ಸಾಕಷ್ಟು ಚರ್ಚೆ ಕೂಡ ಆಗಿದ್ದು ಸುದೀಪ್ ಅವರು ನಿರೂಪಣೆ ಮಾಡಲ್ಲ ಅಂತ. ಇದೆಲ್ಲದಕ್ಕೂ ಕೂಡ ಲಾಸ್ಟ್ ಟೈಮ್ ಏನೋ ಒಂದು ತೆರೆ ಬಿದ್ದಂತಾಗಿತ್ತು. ಯಾಕಂದ್ರೆ ಸುದೀಪ್ ಅವರೇ ನೆಕ್ಸ್ಟ್ ಸೀಸನ್ ಇಂದ ನಾಲ್ಕು ಸೀಸನ್ ಅವರು ನಿರೂಪಣೆ ಮಾಡ್ತಾರೆ ಅಂತ ಕನ್ಫರ್ಮ್ ಮಾಡಿದ್ದಾರೆ. ಹಾಗಾಗಿ ನೆಕ್ಸ್ಟ್ ಸೀಸನ್ ಸುದೀಪ್ ಅವರು ನಿರೂಪಣೆ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಸೀಸನ್ ಅಲ್ಲಿ ಯಾರೆಲ್ಲ ಕಂಟೆಸ್ಟೆಂಟ್ಗಳು ಬರ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆ ಈಗಾಗಲೇ ಶುರುವಾಗಿದೆ. ಇದರ ಬಗ್ಗೆ ವಿಡಿಯೋಸ್ ಗಳನ್ನೇ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಹೆಸರುಗಳನ್ನ ಕಾಮೆಂಟ್ಸ್ ಕೂಡ ಮಾಡ್ತಾ ಇದ್ದಾರೆ. ಜನರ ಪ್ರಕಾರ ಇವ್ರು ಬಂದ್ರೆ ಚೆನ್ನಾಗಿರುತ್ತೆ ಅಂತ ಒಂದಷ್ಟು ಹೆಸರುಗಳನ್ನ ಈಗಾಗಲೇ ಅವರ ಅಭಿಪ್ರಾಯಗಳನ್ನ ಈಗಾಗಲೇ ತಿಳಿಸಿದ್ದಾರೆ. ಇದೀಗ ಸೋಷಿಯಲ್ ಮೀಡಿಯಾ ಜಮಾನ ಆಗಿರೋದ್ರಿಂದ ಸುದ್ದಿಗಳು ಸಾಕಷ್ಟು ಬೇಗನೆ ಜನರಿಗೆ ತಲುಪುತ್ತೆ. ಹಾಗಾಗಿ ನಾನು ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ಈ ಸಲ ಬಿಗ್ ಬಾಸ್ಗೆ ಬಂದ್ರೆ ಚೆನ್ನಾಗಿರುತ್ತೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಯಾರ ಹೆಸರುಗಳು ತುಂಬಾ ಸುದ್ದಿ ಮಾಡ್ತಾ ಇದೆ ಅನ್ನೋದನ್ನ ನಾನು ಈ ವಿಡಿಯೋ ಮೂಲಕ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋವನ್ನ ನೋಡಿ. ಬಿಗ್ ಬಾಸ್ Reality Show ಪ್ರತಿ ಸೀಸನ್ ಅಲ್ಲೂ ಕೂಡ ಕಾಮಿಡಿಯನ್ಸ್ ಬಂದೇ ಬಂದಿರ್ತಾರೆ. ಹಾಗಾಗಿ ಈ ಕಾಮಿಡಿ ಅಂತ ನೋಡೋದಾದ್ರೆ ಮೊದಲನೇದಾಗಿ ಟೆನ್ನಿಸ್ ಕೃಷ್ಣ ಅವರ ಹೆಸರು ಕೇಳಿ ಬರ್ತಾ ಇದೆ. ಟೆನ್ನಿಸ್ ಕೃಷ್ಣ ಅವರು ಸಾಕಷ್ಟು ಸಿನಿಮಾದಲ್ಲಿ ಕಾಮಿಡಿಯನ್ ಆಗಿ ಅಭಿನಯಿಸಿದ್ದಾರೆ. ಸೊ ಇದರಿಂದ ಅವರು ಸಾಕಷ್ಟು ಜನ ಮನ್ನಣೆಯನ್ನ ಕೂಡ ಪಡೆದುಕೊಂಡಿದ್ದಾರೆ. ಹಾಗೆ ಕಿರುತೆರೆಯಲ್ಲೂ ಕೂಡ ಇವರು ಅಭಿನಯಿಸಿದ್ದಾರೆ. ಹಾಗಾಗಿ ಇವರ ಹೆಸರು ಈ ಬಾರಿ ಬಿಗ್ ಬಾಸ್ಗೆ ಇವರು ಬರ್ತಾರೆ ಅಂತ ಏನೋ ಹೇಳಲಾಗ್ತಾ ಇದೆ. ಇನ್ನು ಗಿಲ್ಲಿ ನಟ ಅವರ ಹೆಸರು ಕೇಳಿ ಬರ್ತಾ ಇದೆ. ಗಿಲ್ಲಿ ನಟ ಅವರು ಯಾರು ಅನ್ನೋದು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಯಾಕಂದ್ರೆ ಜೀ ಕನ್ನಡದ ಕಾಮಿಡಿ ಕಿಲಾಡಿಗಳಿಂದ ಇವರು ಜನಪ್ರಿಯತೆಯನ್ನ ಪಡೆದುಕೊಂಡಂತವ್ರು. ಹಾಗೆ ಕಲರ್ಸ್ ಕನ್ನಡದ ಕ್ವಾಟ್ಲೆ ಕಿಚನ್ ಅಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇವರು ಈ ಸಲ ಬಿಗ್ ಬಾಸ್ಗೆ ಬರ್ತಾ ಇದ್ದಾರೆ ಅನ್ನುವಂತ ಒಂದು ಸುದ್ದಿ ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಶಿವರಾಜ್ ಕೆ ಆರ್ ಪೇಟೆ ಅವರು, ಸೊ ಇವರ ಹೆಸರು ಕೂಡ ಒಂದ್ ಕಡೆಯಿಂದ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಇವರು ಕೂಡ ಕಾಮಿಡಿ ಕಿಲಾಡಿ ಕಾರ್ಯಕ್ರಮದಿಂದ ಹೆಸರು ಪಡೆದುಕೊಂಡಂತವ್ರು. ನಾನು ಮತ್ತು ಗುಂಡ ಅನ್ನುವಂತ ಒಂದು ಸಿನಿಮಾದಲ್ಲಿ ಮುಖ್ಯ ಪಾತ್ರವನ್ನ ಇವರು ಮಾಡಿದ್ದಾರೆ. ಹಾಗಾಗಿ ಇವರು ಕೂಡ ಈ ಸಲ ಬಿಗ್ ಬಾಸ್ಗೆ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ರಾಘವೇಂದ್ರ ಅಲಿಯಾಸ್ ರಾಗಿಣಿ ಇವರು ಕಲರ್ಸ್ ಕನ್ನಡದ ಕಾಮಿಡಿ ಶೋಗಳಿಂದ ತುಂಬಾ ಫೇಮಸ್. ಹಾಗೆ ಗಿಚ್ಚಿ ಗಿಲಿಗಿಲಿ ಇರಬಹುದು, ಹಾಗೆ ಮಜಾ ಭಾರತ, ಹೀಗೆ ಒಂದಷ್ಟು ಕಾಮಿಡಿ ರಿಯಾಲಿಟಿ ಶೋಗಳಿಂದ ಜನರನ್ನ ಎಂಟರ್ಟೈನ್ ಮಾಡ್ತಾನೆ ಬಂದಿದ್ದಾರೆ. ಹಾಗಾಗಿ ಇವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಸೂರಜ್ ಅವರು, ಇವರು ಜೀ ಕನ್ನಡದಲ್ಲಿ ಕಾಮಿಡಿ ಕಿಲಾಡಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಸಿಕ್ಕಾಪಟ್ಟೆ ಏನು ಎಂಟರ್ಟೈನ್ ಮಾಡ್ತಾ ಇದ್ರು. ಜೊತೆಗೆ ಈಗ ಬಿಗ್ ಬಾಸ್ ಸೀಸನ್ ಲೆವೆನ್ ಆದ ಬಳಿಕ ಕಲರ್ಸ್ ಕನ್ನಡದಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನುವಂತ ಒಂದು Reality Show ಪ್ರಸಾರ ಕಾಣುತ್ತೆ. ಈ ಒಂದು Reality Show ಅಲ್ಲಿ ಕೂಡ ಇವರು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಹಾಗೆ ಈಗ ಕ್ವಾಟ್ಲೆ ಕಿಚನ್ ಅಲ್ಲೂ ಕೂಡ ಇವರು ಏನು ಜನರನ್ನ ಎಂಟರ್ಟೈನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇವರು ಕೂಡ ಬರುವಂತಹ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಗಗನ ಭಾರಿ ಅವರು, ಗಗನ ಭಾರಿ ಅವರು ಮಹಾನಟಿ ಕಾರ್ಯಕ್ರಮದಿಂದ ಏನು ಜನಪ್ರಿಯತೆ ಪಡೆದುಕೊಂಡಂತವರು. ಆ ಮಹಾನಟಿ Reality Show ಏನಿದೆ ನೋಡಿ, ಅದರಲ್ಲಿ ಇವರು ವಿನ್ ಆಗದೆ ಇರಬಹುದು, ಆದ್ರೆ ಹೆಚ್ಚು ಜನಪ್ರಿಯತೆ ಪಡೆದುಕೊಂಡಂತಹ ಕಂಟೆಸ್ಟೆಂಟ್ ಅಂದ್ರೆ ಅದು ಗಗನ ಭಾರಿ ಅವರು. ಅದಾದ ಬಳಿಕ ಭರ್ಜರಿ ಬ್ಯಾಚುಲರ್ಸ್ ಅಲ್ಲೂ ಕೂಡ ಇವರು ಏನು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಹೀಗಾಗಿ ಇವರ ಹೆಸರು ಕೂಡ ಈ ಸಲದ ಬಿಗ್ ಬಾಸ್ಗೆ ಬರ್ತಾರೆ ಅಂತ ಕೇಳಿ ಬರ್ತಾ ಇದೆ. ಸೊ ಇದಿಷ್ಟು ಕಾಮಿಡಿ ಅಂತ ಆದ್ರೆ ಇನ್ನು ಕೆಲವೊಂದು ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಗಳ ಹೆಸರುಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ಪ್ರತಿ ಸೀಸನ್ ಅಲ್ಲೂ ಕೂಡ ಒಂದಷ್ಟು ಹೆಸರುಗಳು ರಿಪೀಟ್ ಆಗ್ತಾ ಇತ್ತು. ಸೊ ಈ ಸಲ ಬಿಗ್ ಬಾಸ್ಗೆ ಇವ್ರು ಬರ್ತಾರೆ ಅಂತ ನೋಡೋದಾದ್ರೆ ಮೊದಲನೇದಾಗಿ ಮುಕಳಪ್ಪ. ಸೊ ಇವರು ಒಂದಷ್ಟು ಕಂಟೆಂಟ್ ಕ್ರಿಯೇಟ್ ಅಂದ್ರೆ ಕಾಮಿಡಿ ಕಂಟೆಂಟ್ ಕ್ರಿಯೇಟ್ ಮಾಡ್ತಾರೆ. ಇವರ ಕಂಟೆಂಟ್ಗಳು ಸಿಕ್ಕಾಪಟ್ಟೆ ವ್ಯೂಸ್ ಅನ್ನ ಕಾಣುತ್ತೆ. ಲಾಸ್ಟ್ ಟೈಮ್ ಬಿಗ್ ಬಾಸ್ಗೆ ಕೂಡ ಬರ್ತಾರೆ ಅನ್ನುವಂತ ಒಂದು ಸುದ್ದಿ ಕೂಡ ಕೇಳಿ ಬರ್ತಾ ಇತ್ತು. ಈ ಸಲ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ವರುಣ್ ಆರಾಧ್ಯ ಹಾಗೆ ವರ್ಷ ಕಾವೇರಿ, ಸೊ ಈ ಇಬ್ರು ಕೂಡ ಟಿಕ್ ಟಾಕ್ ಇಂದ ಒಂದು ಫೇಮಸ್ ಆದಂತವ್ರು, ಪರ್ಸನಲ್ ವಿಚಾರಗಳಿಂದ ಒಂದಷ್ಟು ಸುದ್ದಿ ಆಗಿದ್ರು. ಹಾಗೆ ಇವರಿಬ್ರು ಕೂಡ ಇಬ್ಬರದ್ದೇ ಆದಂತಹ ಒಂದು ಯೂಟ್ಯೂಬ್ ಚಾನೆಲ್ ಕೂಡ ಇದೆ. ಇನ್ಸ್ಟಾಗ್ರಾಮ್ ನಲ್ಲಿ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಹಾಗೆ ವರುಣ್ ಅವರು ಬೃಂದಾವನ ಧಾರಾವಾಹಿಯಲ್ಲಿ ಕೂಡ ನಟಿಸಿದ್ರು. ಜೊತೆಗೆ ಶಾರ್ಟ್ ಮೂವೀಸ್ ಇರ್ಬೋದು, ಹಾಗೆ ಆಲ್ಬಮ್ ಸಾಂಗ್ ಅಲ್ಲಿ ಕೂಡ ಕಾಣಿಸಿಕೊಂಡಿದ್ದಾರೆ. ಹಾಗಾಗಿ ಈ ಸಲ ವರುಣ್ ಆರಾಧ್ಯ ಅವರು ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ವರ್ಷ ಕಾವೇರಿ ಅವರು ಕೂಡ ಈ ಸಲ ಬಿಗ್ ಬಾಸ್ಗೆ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಭೂಮಿಕಾ ಬಸವರಾಜ್ ಅವರು, ಇವರು ಕೂಡ ಒಂದಷ್ಟು ಸೀಸನ್ ಇಂದ ಇವರ ಹೆಸರು ಕೇಳಿ ಬರ್ತಾ ಇತ್ತು. ಇವರು ಕೂಡ ಟಿಕ್ ಟಾಕ್ ಇಂದ ಸುದ್ದಿಯಾದಂತವ್ರು, ಜೊತೆಗೆ ಇನ್ಸ್ಟಾಗ್ರಾಮ್ ನಲ್ಲಿ ಕೆಲವೊಂದು ಕಂಟೆಂಟ್ ವಿಡಿಯೋ ಮಾಡಿಕೊಂಡು ಫೇಮಸ್ ಆದಂತವ್ರು. ಹಾಗಾಗಿ ಈ ಸಲ ಬಿಗ್ ಬಾಸ್ಗೆ ಇವರು ಕೂಡ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಡಾಕ್ಟರ್ ಬ್ರೋ ಅವರ ಹೆಸರು ಕೂಡ ಏನೋ ಸುದ್ದಿಯಲ್ಲಿದೆ. ಲಾಸ್ಟ್ ಸೀಸನ್ ಇಂದ ಇವರ ಹೆಸರು ಕೇಳಿ ಬರ್ತಾ ಇತ್ತು. ಸೊ ಈ ಸಲ ಕೂಡ ಇವರು ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಬಂದ್ರೆ ಚೆನ್ನಾಗಿರೋದು ಅನ್ನೋದು ನಮ್ಮ ಅಭಿಪ್ರಾಯ. ಬರ್ತಾರೆ ಇಲ್ವೋ ಅನ್ನೋದನ್ನ ಕಾದ್ ನೋಡ್ಲೇಬೇಕಾಗಿದೆ. ಇನ್ನು ರೀಲ್ಸ್ ರೇಷ್ಮಾ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ರೀಲ್ಸ್ ರೇಷ್ಮಾ ಅವರು ಇನ್ಸ್ಟಾಗ್ರಾಮ್ ನಲ್ಲಿ ಒಂದಷ್ಟು ಕಾಮಿಡಿ ವಿಡಿಯೋ ಮಾಡ್ಕೊಂಡು ಏನೋ ಸುದ್ದಿ ಆದಂತವ್ರು. ಆ ಅಲ್ಲಿಂದ ಇವರು ಗಿಚ್ಚುಗಿಲಿಯಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ. ಇವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಪ್ರತಿ ಸೀಸನ್ ಅಲ್ಲೂ ಕೂಡ ವಿವಾದಿತ ಸ್ಪರ್ಧಿಗಳು ಕೂಡ ಬಂದು ಹೋಗಿದ್ದಾರೆ. ಹಾಗಾಗಿ ಈ ಸಲ ಕೂಡ ಕೆಲವೊಂದು ವಿವಾದಕ್ಕೆ ಒಳಪಟ್ಟಂತ ಒಂದು ಹೆಸರುಗಳು ಕೇಳಿ ಬರ್ತಾ ಇದೆ. ಸೊ ಅದರಲ್ಲಿ ಮೊದಲನೇದಾಗಿ ಮಡೆನೂರು ಮನು ಅವರ ಹೆಸರು ಕೇಳಿ ಬರ್ತಾ ಇದೆ. ಮಡೆನೂರು ಮನು ಇತ್ತೀಚೆಗೆ ಒಂದು ಕಾಂಟ್ರವರ್ಸಿಗೆ ತುತ್ತಾದವರು. ಹೀಗಾಗಿ ಜೈಲಿಗೆ ಕೂಡ ಹೋಗಿ ಬಂದಿದ್ರು. ಸದ್ಯ ಅವರು ಮಾಡಿರುವಂತಹ ಒಂದು ತಪ್ಪಿಗೆ ಕ್ಷಮೆಯನ್ನ ಕೂಡ ಕೇಳಿದ್ದಾರೆ. ಮಡೆನೂರು ಮನು ಕಾಮಿಡಿ ಕಿಲಾಡಿಗಳ ಮೂಲಕ ಹೊರಹೊಮ್ಮಿದವರು, ಜೊತೆಗೆ ಸಿನಿಮಾದಲ್ಲೂ ಕೂಡ ನಟಿಸಿದ್ದಾರೆ. ಹೀಗಾಗಿ ಈ ಸಲ ಬಿಗ್ ಬಾಸ್ಗೆ ಇವರು ಬರುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ನಯನ ನಾಗರಾಜ್ ಅವರು ನಯನ ನಾಗರಾಜ್ ಅವರು ಒಬ್ರು ಧಾರಾವಾಹಿ ನಟಿ. ಪಾಪ ಪಾಂಡು ಹಾಗೂ ಗಿಣಿರಾಮ ಧಾರಾವಾಹಿಯಲ್ಲಿ ನಟಿಸಿದ್ದಾರೆ. ಇದಕ್ಕಿಂತ ಮುಂಚೆ ಶಾಂತಂ ಪಾಪಂ ಅನ್ನುವಂತ ಒಂದು ಶಾರ್ಟ್ ಸ್ಟೋರಿಯನ್ನು ಕಲರ್ಸ್ ಕನ್ನಡದಲ್ಲಿ ಬರ್ತಾ ಇತ್ತು, ಅದರಲ್ಲೂ ಕೂಡ ಅವರು ನಟಿಸಿದ್ದಾರೆ. ಇತ್ತೀಚೆಗೆ ಅವರು ಸಿಕ್ಕಾಪಟ್ಟೆ ಸುದ್ದಿಯಾಗಿದ್ರು. ಜೊತೆಗೆ ಧಾರಾವಾಹಿಯಿಂದ ದೂರ ಉಳಿದುಕೊಂಡಿದ್ದಾರೆ. ಹೀಗಾಗಿ ಇವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಪೃಥ್ವಿ ಭಟ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಸರಿಗಮಪ ರಿಯಾಲಿಟಿ ಶೋ ಅಲ್ಲಿ ಇವರು ಸ್ಪರ್ಧಿಸಿದ್ರು. ಹಾಗೆ ಒಂದಷ್ಟು ಸಿನಿಮಾಗಳಲ್ಲಿ ಕೂಡ ಹಾಡನ್ನ ಹಾಡಿದ್ದಾರೆ. ಇನ್ನು ಇತ್ತೀಚೆಗೆ ತಮ್ಮ ಮದುವೆ ವಿಚಾರದಲ್ಲೂ ಕೂಡ ಸುದ್ದಿಯಾಗಿದ್ರು. ಸೊ ಹಾಗಾಗಿ ಇವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಟೆಲಿವಿಷನ್ ವಿಭಾಗದಲ್ಲಿ ನೋಡೋದಾದ್ರೆ ಅಶ್ವಿನ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಇವರು ಕನ್ನಡ ಧಾರಾವಾಹಿಯಲ್ಲಿ ನಟಿಸಿ ನಂತರ ತೆಲುಗು ಟೆಲಿವಿಷನ್ ಅಲ್ಲೂ ಕೂಡ ಕಾಣಿಸಿಕೊಂಡಿದ್ರು. ಇದೀಗ ಧಾರಾವಾಹಿಯಿಂದ ದೂರ ಉಳಿದು ತಮ್ಮದೇ ಆದಂತಹ ಒಂದು ಯೂಟ್ಯೂಬ್ ಚಾನೆಲ್ನ ಮಾಡಿಕೊಂಡಿದ್ದಾರೆ. ಸದ್ಯಕ್ಕೆ ಇವರ ಹೆಸರು ಸುದ್ದಿಯಲ್ಲಿದೆ. ಇನ್ನು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಮಿಂಚಿದಂತಹ ಮುಖ್ಯ ಪಾತ್ರಧಾರಿಗಳು ನಟ ಹಾಗೆ ನಟಿ ಧನುಷ್ ಹಾಗೆ ಸಂಜನಾ ಬುರ್ಲಿ ಇಬ್ಬರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಧನುಷ್ ಅವರು ಶಾರ್ಟ್ ಮೂವಿಗಳಲ್ಲಿ ಹಾಗೆ ಆಲ್ಬಮ್ ಸಾಂಗ್ ನಲ್ಲಿ ಮಿಂಚಿದಂತವರು. ನಂತರ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಮೂಲಕ ಟೆಲಿವಿಷನ್ಗೆ ಎಂಟ್ರಿಯನ್ನು ಕೊಡ್ತಾರೆ. ಹಾಗೆ ಇವರ ಹೆಸರು ಕೇಳಿ ಬರ್ತಾ ಇದೆ. ಜೊತೆಗೆ ಸಂಜನಾ ಬುರ್ಲಿ ಅವರು ಕೂಡ ಅಷ್ಟೇ ಕಲರ್ಸ್ ಕನ್ನಡದಲ್ಲಿ ಏನೋ ಪ್ರಸಾರ ಕಾಣ್ತಾ ಇದ್ದಂತಹ ಲಗ್ನ ಪತ್ರಿಕೆ ಅನ್ನುವಂತಹ ಧಾರಾವಾಹಿ ಮೂಲಕ ಟೆಲಿವಿಷನ್ಗೆ ಎಂಟ್ರಿಯನ್ನ ಪಡೆದುಕೊಳ್ತಾರೆ. ನಂತರ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಮಿಂಚ್ತಾರೆ. ಅದಾದ ಬಳಿಕ ಧಾರಾವಾಹಿಯಿಂದ ಹೊರನಡೀತಾರೆ. ಸೊ ಈ ಇಬ್ಬರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇವರಿಬ್ರು ಕೂಡ ಈ ಸಲದ ಬಿಗ್ ಬಾಸ್ಗೆ ಎಂಟ್ರಿಯನ್ನ ಪಡೆದುಕೊಳ್ತಾರೋ ಇಲ್ವೋ ಅನ್ನೋದನ್ನ ಕಾದು ನೋಡ್ಲೇಬೇಕಾಗಿದೆ. ಇನ್ನು ಅನಿರುದ್ಧ್ ಜಾಟ್ಕರ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇವರ ಬಗ್ಗೆ ಹೆಚ್ಚಾಗಿ ಏನು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಇವರು ಯಾರು ಅನ್ನೋದು ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಅನಿರುದ್ಧ್ ಜಾಟ್ಕರ್ ಅವರು ಸದ್ಯಕ್ಕೆ ಉದಯ ಟಿವಿಯಲ್ಲಿ ನಟಿಸ್ತಾ ಇದ್ದಾರೆ. ಹಾಗಾಗಿ ಇವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಪ್ರತಿ ಸೀಸನ್ ಅಲ್ಲೂ ಕೂಡ ಸಿಂಗರ್ ಅಂತ ಯಾರಾದ್ರೂ ಒಬ್ರು ಇದ್ದೇ ಇರ್ತಾರೆ. ಹಾಗಾಗಿ ಈ ಸಲ ಸಂಜಿತ್ ಹೆಗ್ಡೆ ಅವರ ಹೆಸರು ಕೇಳಿ ಬರ್ತಾ ಇದೆ. ಸಂಜಿತ್ ಹೆಗ್ಡೆ ಅವರು ಸರಿಗಮಪ Reality Show ಮೂಲಕ ಬಂದಿದ್ರು ಕೂಡ ಆ ಒಂದು ಶೋ ಶೋನಲ್ಲಿ ಅವರಿಗೆ ಮಿಡ್ಲಲ್ಲಿ ಎಲಿಮಿನೇಟ್ ಆಗಿ ಹೋಗ್ತಾರೆ. ಒಂದಷ್ಟು ಆಫರ್ಗಳನ್ನ ಗಿಟ್ಟಿಸ್ಕೊಳ್ತಾರೆ. ಇತ್ತೀಚೆಗೆ ರಿಲೀಸ್ ಆದಂತಹ ಮಾಯಾವಿ ಹಾಡು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು, ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ನಲ್ಲಿತ್ತು. ಹಾಗಾಗಿ ಸದ್ಯಕ್ಕೆ ಸಂಜಿತ್ ಹೆಗ್ಡೆ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಅದಾದ ನಂತರ ಅಲೋಕ್ ಆಲ್ ಓಕೆ ಅನ್ನುವಂತಹ ಯೂಟ್ಯೂಬ್ ಚಾನಲ್ ಇದೆ. ಕನ್ನಡದಲ್ಲಿ ಒಂದಷ್ಟು ಒಳ್ಳೊಳ್ಳೆ ಹಾಡುಗಳನ್ನ ಇವ್ರು ನಮ್ಗೆ ಕೊಟ್ಟಿದ್ದಾರೆ. ಹಾಗಾಗಿ ಇವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಜೊತೆಗೆ ನಟಿಯಾದಂತಹ ಸಿಂಧು ಲೋಕನಾಥ್ ಇವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಕನ್ನಡದಲ್ಲಿ ಅದ್ಭುತ ಸಿನಿಮಾಗಳನ್ನ ಕೊಟ್ಟು ಹೋದಂತವ್ರು. ಒಂದಷ್ಟು ವರ್ಷಗಳೇ ಆಯ್ತು ಸಿನಿಮಾಗಳನ್ನ ಮಾಡದೆ, ಹಾಗಾಗಿ ಇವರ ಹೆಸರು ಕೂಡ ಸದ್ಯಕ್ಕೆ ಕೇಳಿ ಬರ್ತಾ ಇದೆ. ಇನ್ನು ಆಂಕರ್ ಜಾನ್ವಿ, ಸೊ ಇವರ ಹೆಸರು ಲಾಸ್ಟ್ ಸೀಸನ್ ಇಂದ ಕೂಡ ಕೇಳಿ ಬರ್ತಾ ಇತ್ತು. ಸೊ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಹಾಗೆ ಒಂದಷ್ಟು ಸಿನಿಮಾಗಳನ್ನು ಕೂಡ ಅಭಿನಯಿಸಿದ್ದಾರೆ ಕೂಡ. ಹಾಗಾಗಿ ಈ ಸಲ ಬಿಗ್ ಬಾಸ್ಗೆ ಇವರು ಬರುವಂತಹ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಅಮೃತ ಅಯ್ಯಂಗಾರ್ ಅವರು, ಸೊ ಇವರು ಕೂಡ ಅಷ್ಟೇ ಲವ್ ಮಾಕ್ಟೆಲ್ ಸಿನಿಮಾದಿಂದ ಏನೋ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಸೊ ಲವ್ ಮಾಕ್ಟೆಲ್ ಅಲ್ಲಿ ಇವರ ಒಂದು ಪಾತ್ರಕ್ಕೆ ಸಿಕ್ಕಾಪಟ್ಟೆ ಜನಪ್ರಿಯತೆ ಕೂಡ ಸಿಕ್ಕಿತ್ತು. ತುಂಬಾ ಜನ ಫ್ಯಾನ್ಸ್ ಕೂಡ ಹುಟ್ಕೊಂಡಿದ್ರು. ಅದಾದ ನಂತರ ಇವರ ಹಾಗೆ ಡಾಲಿ ಧನಂಜಯ್ ಅವರ ಒಂದು ಪ್ಯಾರ್ ಅನ್ನ ತುಂಬಾ ಜನ ಇಷ್ಟಪಟ್ಟಿದ್ರು ಕೂಡ. ಸದ್ಯಕ್ಕೆ ಇವರು ಸಿನಿಮಾಗಳನ್ನ ಮಾಡ್ತಾ ಇಲ್ಲ, ಹಾಗಾಗಿ ಇವರ ಹೆಸರು ಕೇಳಿ ಬರ್ತಾ ಇದೆ. ನೋಡಿದ್ರಲ್ಲ, ಇಷ್ಟು ಹೆಸರುಗಳನ್ನ ನಾನಿವಾಗ ಹೇಳಿದೀನಿ. ಸೊ ಇದ್ರಲ್ಲಿ ಯಾರು ಬರ್ಬೇಕು ಅನ್ನೋದು ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ, ಹಾಗೆ ಯಾರು ಬಂದ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನ ಕೂಡ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ನಿಲ್ಲಿಸ್ತಾ ಇದ್ದೀನಿ. ಧನ್ಯವಾದ.